ನಮಸ್ಕಾರ, Avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವಿವತ್ತು ಉಟ್ಟು ಬಿಟ್ಟಿರುವ ಹಳೆ ಸೀರೆಯಿಂದ ಏನೆಲ್ಲ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಮಗೆ ಇದನ್ನು ಮಾಡಲಿಕ್ಕೆ ಫ್ರೆಂಡ್ಸ್ ಅರ್ಧ ಸೀರೆ ಸಾಕಾಗತ್ತೆ. ಕೇವಲ ಹತ್ತೇ ಹತ್ತು ನಿಮಿಷದಲ್ಲಿ ಉಪಯೋಗಕ್ಕೆ ಬರುವಂತಹ ಐಟಮನ್ನು ಮಾಡಿ ತೋರಿಸ್ತೀನಿ. ಇದು ಹಳ್ಳಿಯಲ್ಲಿ ಇದ್ದವರಿಗಂತೂ ಹೇಳಿ ಮಾಡಿಸಿದ ಒಂದು ವಸ್ತು ಆಗುತ್ತೆ, ಅವರಿಗೆ ತುಂಬ ಹೆಲ್ಪ್ ಕೂಡ ಆಗುತ್ತೆ. ನಾನೀಗ ಮಧ್ಯ ಸೀರೆಯನ್ನು ನಾನಿಲ್ಲಿ ಕಟ್ ಮಾಡ್ಕೊತೀನಿ. ನಮಗೆ ಇಲ್ಲಿ ಅರ್ಧ ಸೀರೆ ಅಷ್ಟೇ ಸಾಕಾಗತ್ತೆ. ನಾವು ಇಲ್ಲಿ ಈಸಿಯಾಗಿ ಹೊಲಿಯುವಂತಹ ಒಂದು ಬ್ಯಾಗನ್ನು ತೋರಿಸ್ತೀನಿ. ಆ ಬ್ಯಾಗ್ ಏನಕ್ಕೆ ಹೆಲ್ಪ್ ಬರುತ್ತೆ ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಈಗ ನಾವು ಸೀರೆಯನ್ನು ಹೇಗೆ ಮಡ್ತೀವಲ್ಲ ಅದೇ ರೀತಿಯಾಗಿ ಹೀಗೆ ಸೀರೆಯನ್ನು ಮಡ್ಚ್ಕೊಳ್ಳಿ. ಒಂದ್ಸರಿ ಹೀಗೆ ಮಡ್ಚಿ, ಆಯಿತಾ? ಆ ನಂತರ ಹೀಗೆ ಮತ್ತೊಂದು ಫೋಲ್ಡ್ ಮಡ್ಚಿ. ನಮಗೆ ಇಷ್ಟು ಅಗಲಕ್ಕೆ ಬಂದಿದೆ, ಹೌದಾ? ಈಗ ಈಗ ಏನು ಮಾಡಬೇಕಪ್ಪ ಅಂತಂದರೆ ಇದನ್ನೆಲ್ಲದನ್ನು ಕೂಡ ಕರೆಕ್ಟಾಗಿ ಮಾಡ್ಕೋಬೇಕು. ನಾವು ಏನು ಹೊಲಿತಾ ಇದ್ದೀವಿ ಅನ್ನೋದು ಒಂದು ಅಂದಾಜು ಸಿಕ್ಕಿರಬಹುದು. ಫ್ರೆಂಡ್ಸ್, ನಾವು ಬ್ಯಾಗನ್ನು ಹೊಲಿತಿದ್ದೀವಿ. ಬ್ಯಾಗ್ ಅಂದರೆ ಇದು ಏನಕ್ಕೆ ಯೂಸ್ ಆಗುತ್ತಪ್ಪ ಅಂತ ಅಂದರೆ, ನಮಗೆ ಹಳ್ಳಿಗಳಲ್ಲಾದರೆ ಅಡಿಕೆ ಸಿಪ್ಪೆ ತುಂಬಿಡಲಿಕ್ಕೆ ನಾವು ಗೋಣಿ ಚೀಲದ ಬದಲು ಈ ರೀತಿ ಚೀಲಗಳನ್ನು ಯೂಸ್ ಮಾಡ್ಬೋದು. ಒಂದು ವರ್ಷದವರೆಗೂ ಕೂಡ ಬಾಳಿಕೆ ಬರೋದ್ರಲ್ಲಿ ಡೌಟೇ ಇಲ್ಲ. ಹೀಗೆಲ್ಲ ನೀಟಾಗಿ ಮಾಡ್ಕೋಬೇಕು. ಮಾಡಿಕೊಂಡು ನಾವು ಫಸ್ಟಿಗೆ ಏನು ಮಾಡಬೇಕಪ್ಪ ಅಂತ ಅಂದರೆ, ಇಲ್ಲಿಂದ ಹಿಡಿದು ಹೀಗೆ ಉದ್ದಕ್ಕೂ ಕೂಡ ಒಂದು ಸ್ಟಿಚ್ಚನ್ನು ಹಾಕ್ಕೊಬರ್ತೀನಿ. ಆಮೇಲೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಈಗ ಎಲ್ ಶೇಪಲ್ಲಿ ಪೂರ್ತಿ ಹೊಲ್ಕೊಂಡ್ಬಂದಿದ್ದೀನಿ, ಆಯಿತಾ? ಇಷ್ಟಾದ್ಮೇಲೆ ಏನು ಮಾಡಬೇಕು, ನಾವು ಇಲ್ಲೂ ಕೂಡ ಹೊಲಿಬೇಕು. ಮುಂಚೆ ಹೊಲ್ಕೊಬೋದು, ಆದರೆ ಮುಂಚೆ ಬೇಡ. ಏನಕ್ಕೆ ಅಂದರೆ ಈ ಇಲ್ಲಿ ಹೊಲಿದಿರ್ತೀವಲ್ಲ ಅದು ಕೂಡ ಒಳಗಡೆ ಹೋಗಬೇಕು ಅಂತ ಅಂದ್ಕೊಂಡು ನಾವು ಈಗ ಸ್ಟಿಚ್ ಮಾಡ್ಕೊತೀವಿ. ಜಸ್ಟ್ ನಾರ್ಮಲ್ ಹೀಗೆ ಮಾಡ್ಕೊತೀವಲ್ಲ ಅದೇ ರೀತಿಯೇ ಒಂಚೂರು ಅಗಲಕ್ಕೆ ಮಾಡ್ಕೊಳ್ಳಿ. ಆವಾಗ ನಾವು ಚೀಲಕ್ಕೆ ಏನಾದರೂ ತುಂಬಿ ಗಂಟು ಕಟ್ಟಲಿಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಈಗ ಈ ರೀತಿಯಾಗಿ ನಾರ್ಮಲ್ ನಾವು ಮಡಚಿ ಹೊಲಿತೀವಲ್ಲ ಬಟ್ಟೆಯನ್ನು, ಅದೇ ರೀತಿಯಾಗಿ ಮಡಚಿ ಅಗಲಕ್ಕೆ ಸುತ್ತಲೂ ಕೂಡ ಹೊಲ್ಕೊಂಡು ತಗೊಬರ್ತೀನಿ. ಆಮೇಲೆ ಇದು ಏನೇನಕ್ಕೆ ಯೂಸ್ ಆಗುತ್ತೆ ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ನೋಡಿ, ಈಗ ತುದಿಯಲ್ಲೂ ಕೂಡ ಸ್ಟಿಚ್ ಮಾಡಿ ಆಯಿತು. ಈಗ ನಾವು ಇದನ್ನು ಉಲ್ಟಾ ಪಲ್ಟಾ ಮಾಡ್ಕೊಳ್ಳೋಣ.
ಇದು ನಮಗೆ ಯಾವ ರೀತಿಯಾಗೆಲ್ಲ ಹೆಲ್ಪ್ ಆಗುತ್ತಪ್ಪ ಅಂತಂದರೆ, ಹಳ್ಳಿಗಳಲ್ಲಿ ಇದ್ದರೆ ನಮಗೆ ಅಡಿಕೆ ಸಿಪ್ಪೆ ತುಂಬಲಿಕ್ಕೆ, ಹಾಗೆ ಇನ್ನು ಸಣ್ಣ ಸಣ್ಣ ಕಟ್ಟಿಗೆ ಚೂರುಗಳನ್ನು ತುಂಬಲಿಕ್ಕೆ, ಹಾಗೆ ಮತ್ತು ಸಣ್ಣ ಪುಟ್ಟ ಐಟಮ್ಗಳನ್ನೆಲ್ಲ ತುಂಬಿ ಇಡಲಿಕ್ಕೆ, ಬೇಡದ ವಸ್ತುಗಳನ್ನು ತುಂಬಿ ಇಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಒಂದು ಗೋಣಿ ಚೀಲದ ಅಷ್ಟೇ. ಈಗ ನಮಗೆ ಗೋಣಿ ಚೀಲ ಸಿಗೋದು ಅಪರೂಪ ಆಗಿದೆ. ಅಲ್ಲದೆ ಅಕ್ಕಿ ಚೀಲಗಳಲ್ಲಿ ನಮಗೆ ಇಪ್ಪತ್ತೈದು ಕೆ ಜಿ ಅಕ್ಕಿ ತಗೊಬರ್ತೀವಿ. ಕೆಲವೊಂದು ಸಾರಿ ಎರಡು ಜನ ಇದ್ದಲ್ಲಿ ಇಪ್ಪತ್ತೈದು ಕೆ ಜಿ ಅಕ್ಕಿಗಳನ್ನೆಲ್ಲ ತರೋದಿಲ್ಲ, ಹತ್ತು ಕೆ ಜಿ ಅಕ್ಕಿಯನ್ನು ತಂದ್ಕೊತಾರೆ, ಖರ್ಚಾದ್ಮೇಲೆ ಮತ್ತೆ ತಂದ್ಕೊತಾರೆ, ಆ ರೀತಿ ಎಲ್ಲ ಆಗುತ್ತೆ. ಆವಾಗ ನಮಗೆ ಏನಾದರೂ ಐಟಮ್ಗಳನ್ನು ತುಂಬಿ ಇಡಬೇಕು ಅಂತ ಅಂದರೆ ನಮಗೆ ದೊಡ್ಡ ಬ್ಯಾಗು ಮನೇಲಿ ಇರೋದಿಲ್ಲ. ಅಂಥ ಸಮಯದಲ್ಲಿ ಈ ರೀತಿ ವೇಸ್ಟ್ ಅಂತ ಇಟ್ಟಿರೋ ಸೀರೆಯಲ್ಲಿ ನಾವು ಹೊಲ್ಕೊಂಡ್ರೆ ನಮ್ಮ ಐಟಮ್ಗಳನ್ನೆಲ್ಲ ಇದಕ್ಕೆ ತುಂಬಿ ಸಜ್ಜದ ಮೇಲೆ ಇಡ್ಬೋದು. ಇನ್ನು ಬುಕ್ಕು, ನಮಗೆ ಮಕ್ಕಳು ಓದಿರೋ ಬುಕ್ಕು ಅದನ್ನೆಲ್ಲ ನಮಗೆ ಯಾರಿಗೂ ಕೊಡಲಿಕ್ಕೂ ಇಷ್ಟ ಆಗೋದಿಲ್ಲ, ಕೊನೆಗೆ ಗುಜರಿಗೆ ಹಾಕಲಿಕ್ಕೂ ಕೂಡ ಇಷ್ಟ ಆಗೋದಿಲ್ಲ. ಅಂಥ ಸಮಯದಲ್ಲಿ ಈ ರೀತಿ ಬ್ಯಾಗ್ಗಳಿಗೆ ತುಂಬಿ ನಾವು ಈ ರೀತಿ ಮಾಡಿ ಕಟ್ಟಿ ಇಟ್ಟರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ, ಬ್ಯಾಗು ಕೂಡ ಬಾಳಿಕೆ ಬರುತ್ತೆ, ಹಾಗೆ ಬುಕ್ಕುಗಳು ಭದ್ರವಾಗಿಯೂ ಕೂಡ ಇರುತ್ತೆ. ಈ ರೀತಿ ಹೊಲಿಲಿಕ್ಕೆ ಏನಪ್ಪ ಕಾರಣ ಅಂತಂದರೆ, ಹೀಗೆ ಸ್ಟ್ರೈಟ್ ಆಗಿ ಇದ್ದರೆ ಅದು ಏನಾಗ್ಬಿಡುತ್ತೆ, ನಾವು ಹೀಗೆ ದಾರ ಕಟ್ಟಿದಾಗ ಜಾರಿ ಬರುವ ಸಾಧ್ಯತೆಗಳಿರುತ್ತೆ. ಅದಕ್ಕಾಗಿ ನಾವು ಇಲ್ಲಿ ಈ ರೀತಿಯಾಗಿ ತುದಿಯನ್ನು ಹೊಲಿದಿದ್ದೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ, ಯೂಸ್ಫುಲ್ ಆಯಿತು ಅಂತ ಅನ್ಕೊತೀನಿ. ನೀವು ಇದನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಫೇಸ್ಬುಕ್ ಪೇಜಲ್ಲಿ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಅಂತ ಆದರೆ ನಮ್ಮ Facebook page Avani designs kitchen Rangoli ಅದನ್ನು ಕೂಡ ಫಾಲೋ ಮಾಡಿ. ನಮ್ಮ ಇನ್ನೆರಡು YouTube channel Avani all in one Rangoli ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.